ಹಾಯ್ ಗಾಯ್ಸ್, ಈಗ ನಾವು ಹೋಗ್ತಾ ಇರೋದು ನಮ್ಮಮ್ಮನ ಮನೆಗೆ. ಇದು ನಮ್ಮದು ಹೊಸ ಬೈಕ್, ದಸರಾ ಹಬ್ಬದಲ್ಲಿ ತೊಗೊಂಡಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ದೀಪಾವಳಿ ಹಬ್ಬಕ್ಕೆ 3 ದಿನ ಲೀವ್ ಸಿಕ್ಕಿದೆ ಅವರಿಗೆ, ಅದಕ್ಕೆ ಈಗ ನಾವು ಊರಿಗೆ ಹೊರಟಿದ್ದೀವಿ. ಗಾಯ್ಸ್, ಈಗ ನಾವು ನಮ್ಮಮ್ಮನ ಮನೆಯಿಂದ ಚಿತ್ರದುರ್ಗಕ್ಕೆ ಹೊರಟಿದ್ದೀವಿ. ಇದು ನಾನು ಓದಿರೋ ಹೈಸ್ಕೂಲು ಗಾಯ್ಸ್. ಫುಲ್ ನೆನಪಿದು. ದೇವಸ್ಥಾನ ಟೋಲ್ಗೇಟ್ ಹತ್ರನೇ ಇದೆ, ತುಂಬ ಚೆನ್ನಾಗಿದೆ. ಹೋದರೆ ಖಂಡಿತ ಅಲ್ಲಿಗೆ ಹೋಗಿ ಬನ್ನಿ ನೀವು ಕೂಡ. ಈ ಥರ ಈ ಗುಹೆ ಒಳಗೆ ಹೋಗಿರೋ ಥರ ಅನ್ನಿಸ್ತಿತ್ತು ಆ ದೇವಸ್ಥಾನದಲ್ಲಿ. ಏನೋ ಹೊಸ ಎಕ್ಸ್ಪೀರಿಯನ್ಸ್ ಆ ದೇವಸ್ಥಾನ. ನೀವು ನೋಡ್ತಿರ್ಬೋದು ಈ ಬಸವಣ್ಣನ. ಆ ಕಡೆನೇ ಟೋಲ್ಗೇಟ್ ಕೂಡ ಇದೆ. ಇದು ಕಾಣುತ್ತೆ ನೋಡಿ, ಇದೇ ಸಾಯಿಬಾಬಾ. ತುಂಬ ಹೈಟ್ ಇದೆ. ಅಲ್ಲಿವರೆಗೂ ಹೊರಟೋಗಿ ಬರೋಣ, ಮತ್ತೆ ರಿಟರ್ನ್ ಹೋಗೋಣ.
ಆ ಹಿಂದೆಗಡೆ ಏನೈತೆ ನೋಡ್ಬೋದು ಹೋಗಿ.
ಎಲ್ಲಿ? ಇಲ್ಲ, ನಾವು ಟೆಂಪಲಿಂದ ಹೊರಟು ಬಂದಿದ್ದು ಕೋಟೆಗೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯ. ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್. ನಾನೊಬ್ಬ ಬಂಡೆ ಹತ್ತುವ ಸಾಹಸ ಕ್ರೀಡಾಪಟು, ವರ್ಲ್ಡ್ ಚಾಂಪಿಯನ್. ಅದು ನಾನು ವರ್ಲ್ಡ್ ಅಲ್ಲೇ ಫಾಸ್ಟೆಸ್ಟ್ ಕ್ಲೈಂಬರ್. ಕರೆಕ್ಟಾಗಿ ಮಳೆ ಬರದೇ ಇದ್ರೆ ಇದನ್ನ ಹತ್ತಕ್ಕೆ ನನಗೆ 3-4 ಸೆಕೆಂಡ್ ಅಷ್ಟೇ ಬೇಕು. ನಾನು ತುಂಬಾ ಟಫೆಸ್ಟ್ ಅಂದ್ರೆ America Angel Falls, Jog Falls ಹತ್ತಿರೋದು. ಜೋಗ್ falls ಹೆಣ ಹೊತ್ಕೊಂಡು 13 ಸರಿ ಹತ್ತಿದ್ದೀನಿ. ಹಂಗೆ ಯಾರನ್ನೋ ಕಾಪಾಡ್ಕೋಗಿ ಬಿದ್ದು ಸೊಂಟ ಎಲ್ಲ ಮುರ್ಕೊಂಡು ಒಂದ್ ವರ್ಷ ಬೆಡ್ ರೆಸ್ಟ್ ತಗೊಂಡು ಈಗ ಆಚೆ ಬಂದೀನಿ. ನಾನೇ ಕೆಲ ಮಕ್ಕಳನ್ನ ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತಾ ಇದೀನಿ. ಮುಂದಿನ ತಿಂಗಳು ಮದುವೆ ಬೇರೆ ಆಗ್ತಾ ಇದೀನಿ. ಎಲ್ಲ ಆಶೀರ್ವಾದ ಮಾಡಿ. ಹ್ಯಾಪಿ. ಗೌರ್ಮೆಂಟ್ ಇಂದ ಸಪೋರ್ಟ್ ಇಲ್ಲ, ಹಿಂಗೆ ಜನಗಳು ಹೆಲ್ಪ್ ಮಾಡಿದೆ. ಅಲ್ಲಿ ಅಲ್ಲಿ ಫೋನ್ ಪೇ ಎಲ್ಲ ಅಂಟಿಸಿನಿ, ಇಲ್ಲ ಬಾಕ್ಸ್ ಇಟ್ಟಿನಿ. ಇಷ್ಟ ಇದ್ರೆ ಹೆಲ್ಪ್ ಮಾಡಿ. ನಂದೇ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ಸಬ್ಸ್ಕ್ರೈಬ್ ಆದ್ರೆ ನನಗೆ ಅದು ಸ್ಪಾನ್ಸರ್ಶಿಪ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ನಾವು ವರ್ಲ್ಡ್ ಅಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ತಕ್ಕಂತ ಹೋಗ್ತಾ ಇದೀನಿ. 3.5 ಲಕ್ಷ ಆಯತ್ತೆ. ಇನ್ನೂ ಒಂದು 10 ಲಕ್ಷ ಆದ್ರೆ ನನಗೆ ಅದು ಸ್ಪಾನ್ಸರ್ಶಿಪ್ ಆಗ್ಬಿಡುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹ? ಸರಿ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ಈಗ ಎಷ್ಟು ಸೆಕೆಂಡ್ ಹತ್ಬೇಕು? ಕೂಲಾಗಿ ಹತ್ಬಿಡ್ಲಾ? ಮಳೆ ಬಂದಿದೆಲ್ಲ ಜಾರುತ್ತೆ, ಸ್ವಲ್ಪ ಕೂಲ್ ಆಗುತ್ತೆ.
ನಿಧಾನಕ್ಕೆ ಎತ್ತಪ್ಪ, ನಿಧಾನಕ್ಕೆ ಎತ್ತು, ನಿಧಾನಕ್ಕೆ ಎತ್ತ, ನಿಧಾನಕ್ಕೆ ಎತ್ತಿ, ನಿಧಾನಕ್ಕೆ ಇಳಿ.
ಇಲ್ಲಿ ಹತ್ತಿ ಇಲ್ಲಿ ಇಳಿಯೋಣ.
ನಿಧಾನಕ್ಕೆ ಎತ್ತಿ.
ಮಂಕಿ ಕ್ಲೈಮ್ ಮಾಡ್ಲಾ? ಯಾರಾದ್ರ ಹಿಂದೆ ದೂರ ಅದರ ಹತ್ರ ಅದರ? ನಿನಗೆ ನಾನ್ ಬೇಕು, ನನಗೆಲ್ಲರೂ ಬೇಕು.
ನಮಗ್ ನೀನ್ ಬೇಕಪ್ಪ.
Monkey climb, monkey climb, monkey climb. ಹಿಂಗೆ ತಾನೆ ಮಂಕಿ ಹತ್ತದು. ಯಾಕ ಮಾಮ ಹೊಡೆದ? ನನಗೆ ಹೇಳಿಲ್ಲ, ಚಿಂತೆ ಮಾಡ್ಬೇಡ. ಮನೆ ನುಗ್ಗಿ ಕಾಲಿಗೆ ಬಿದ್ದಾರ ಸಮಯ ಕೈಲಿ ಬಂದ್ಬಿಡ. ಇನ್ನೂ ಒಣಗ್ಬೇಕು.
ನಾನು ಹತ್ತೀನಿ, ಯಾರ ಕೈಲಿ ಆಗಲ್ಲ ಅನ್ಕೋಬೇಡ್ರಿ. ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲ ಆಗುತ್ತೆ. ಬಟ್ ವಿತೌಟ್ ಸೇಫ್ಟಿ ಮಾಡೋದು ಒಳ್ಳೇದಲ್ಲ. ಮೊನ್ನೆನಾಗ ಯಾರೋ ಒಂದು ವಿಡಿಯೋ ಹಾಕಿದ್ದೆ, ಈ ಡಿಜಿಟಲ್ ಮೀಡಿಯಾ ಅವ್ರು ಬಂದು ವಿಡಿಯೋ ಹಾಕಿದ್ರು. ಅದರಲ್ಲಿ ಯಾರೋ ಕಮೆಂಟ್ ಮಾಡ್ಯಾರ, ನಾನು ಅದು ಚಿಕ್ಕ ವಯಸ್ಸಿಂದ ನೋಡ್ತಾ ಇದೀನಿ, 10-15 ವರ್ಷದಿಂದ ಅದೇ ಗೋಡೆನೆ ಹತ್ತುತ್ತಾರೆ ಅಲ್ಲಿ ಅಂತ ಹಾಕಿದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ, ನನಗೆ ರೂಢಿ ಇರೋದನ್ನ 100 ಸರಿ ಹತ್ತೀನಿ, ರೂಢಿ ಇಲ್ಲದೆ ಇರೋದನ್ನ ಒಂದು ಸರಿ ಹತ್ತಿಳಿದು ಮನೆಗೆ ಹೋಗ್ಬಿಡ್ತೀನಿ. ಇದು ಡೆಮೋಗೋಸ್ಕರ ರೂಢಿ ಇರೋದೇ ಹತ್ತಕ್ ಸಾಧ್ಯ. ಹೊಸದ್ ಹತ್ತಿದ್ರೆ ಬೇಗ ಒಂದ್ಸರಿ ಹತ್ತಿಳಿದು ಮನೆಗೆ ಹೋಗ್ಬಿಡ್ತೀನಿ. ಅದಕ್ಕೆ ಅದೇ ಕಾರಣ.
ಅವಳು ಬೀಳ್ದಲೆ ಬೇಕು ಅಂತಾಳೆ, ನನಗೆ ಭಯ ಆಗುತ್ತೆ.